ಧರ್ಮಸ್ಥಳ ಗ್ರಾಮದ ಪ್ರಕರಣ ಬರೀ ಸುಳ್ಳು ಅಂತ ಕೆಲವರು ಬೊಬ್ಬೆ ಹೊಡಿತಿರುವಾಗಲೇ ಆ ಪ್ರಕರಣಕ್ಕೆ ಮತ್ತಷ್ಟು ಜೀವ ಬರ್ತಾ ಇದೆ. ಧರ್ಮಸ್ಥಳ ಗ್ರಾಮದ ಪ್ರಕರಣ ಕೇವಲ ಬುರುಡೆ ಅಂತ ಅಪವಾದ ಮಾಡ್ತಿರುವಾಗಲೇ ಅಲ್ಲಿ ಬುರುಡೆಗಳ ರಾಶಿನೇ ಇವೆಯಾ ಎಂಬ ಅನುಮಾನ ಮತ್ತೊಮ್ಮೆ ವ್ಯಕ್ತವಾಗಿದೆ. ಪ್ರಕರಣದ ತನಿಖೆ ನಡೆಸ್ತಿರುವ ಎಸ್ ಐ ಟಿ ತನಿಖೆಯ ಹಾದಿಗಳನ್ನ ನೋಡ್ತಾ ಇದ್ರೆ ಅದು ಬರೀ ಬುರುಡೆ ಕೇಸ್ ಅಂತ ಅನಿಸಲ್ಲ, ಅಲ್ಲೇನೋ ಭಯಾನಕ ರಹಸ್ಯಗಳೇ ಇದ್ದಂತಿದೆ. ಹಾಗಾಗಿ ಧರ್ಮಸ್ಥಳ ಗ್ರಾಮದ ಪ್ರಕರಣ ಈಗ ಮತ್ತಷ್ಟು ಕುತೂಹಲ ಹೆಚ್ಚಿಸಿದೆ. ನಿನ್ನೆ ಮತ್ತು ಇವತ್ತು ಎಸ್ ಐ ಟಿಯ ದೊಡ್ಡ ತಂಡವೇ ಮತ್ತದೇ ಧರ್ಮಸ್ಥಳದ ಬಂಗ್ಲೆಗುಡ್ಡ ಕಾಡಿಗೆ ಎಂಟ್ರಿ ಕೊಟ್ಟಿತ್ತು. ನಿನ್ನೆಯಂತೆ ಬಂಗ್ಲೆಗುಡ್ಡಕ್ಕೆ ದೊಡ್ಡ ತಂಡವೇ ಹೋಗಿತ್ತು. ಚಿನ್ನಯ್ಯನನ್ನ ಕರ್ಕೊಂಡು ಹೋದಾಗ್ಲೂ ಇಷ್ಟು ದೊಡ್ಡ ತನಿಖಾ ತಂಡ ಇರಲಿಲ್ಲ. ಆದ್ರೆ ನಿನ್ನೆ ಎಸ್ ಐ ಟಿ ಜೊತೆ ಸುಮಾರು ಐವತ್ತು ಮಂದಿಯ ತಂಡ ಬಂಗ್ಲೆಗುಡ್ಡ ಕಾಡಿಗೆ ಹೋಗಿ ತನಿಖೆ ನಡೆಸಿದೆ. ಇವತ್ತು ಕೂಡ ಕಾಡಿನಲ್ಲಿ ಶೋಧ ಮುಂದುವರೆಸಿತ್ತು. ಅದರಲ್ಲಿ ಎಸ್ ಐ ಟಿ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಹಾಗೆ ಎಫ್ ಎಸ್ ಎಲ್ ತಂಡ ಮತ್ತು ಪಂಚಾಯತ್ ಅಧಿಕಾರಿಗಳು ಇದ್ರು. ವಿಶೇಷ ಅಂದ್ರೆ ನಿನ್ನೆ ಮತ್ತು ಇವತ್ತು ಎಸ್ ಐ ಟಿ ತಂಡ ಯಾವುದೇ ಸಾಕ್ಷಿಗಳನ್ನಾಗ್ಲಿ ದೂರುದಾರನಾಗ್ಲಿ ಜೊತೆಯಲ್ಲಿ ಕರ್ಕೊಂಡು ಹೋಗಿಲ್ಲ. ಸಾಕ್ಷಿ ದೂರುದಾರ ಚಿನ್ನಯ್ಯ ಇರಲಿಲ್ಲ, ಆತ ಜೈಲಿನಲ್ಲಿದ್ದಾನೆ. ಇನ್ನು ಬಂಗ್ಲೆಗುಡ್ಡದಲ್ಲಿ ಮಹಜರು ಮಾಡುವಾಗ ಹೆಣಗಳ ರಾಶಿಯೇ ಇತ್ತು ಅಂತ ಹೇಳಿಕೆ ಕೊಟ್ಟಿದ್ದ ವಿಠಲಗೌಡ ಅವರು ಕೂಡ ಇರಲಿಲ್ಲ. ವಿಠಲಗೌಡರನ್ನು ಕರ್ಕೊಂಡು ಹೋಗದೆ ಕಳೆದೆರಡು ದಿನಗಳಿಂದ ಅಲ್ಲಿ ತನಿಖೆ ನಡೆದಿದೆ. ನಿನ್ನೆ ಮೂರು ತಂಡಗಳನ್ನ ಪ್ರತ್ಯೇಕಿಸಿ ಬಂಗ್ಲೆಗುಡ್ಡ ಕಾಡಿನ ಮೂರು ದಿಕ್ಕುಗಳಲ್ಲಿ ಇಡೀ ಕಾಡನ್ನ ಪರಿಶೀಲನೆ ಮಾಡಲಾಗಿದೆ ಅಂತ ಮಾಹಿತಿ ಇದೆ. ಒಂದಷ್ಟು ಅವಶೇಷಗಳು ಕೂಡ ಸಿಕ್ಕಿದೆ, ಅದನ್ನ ಹೊತ್ತು ತಂದಿದ್ದಾರೆ. ಸುಮಾರು ಒಂಬತ್ತು ಕಡೆಗಳಲ್ಲಿ ಅವಶೇಷಗಳು ಪತ್ತೆಯಾಗಿದೆ ಎಂಬ ಮಾಹಿತಿ ಇದೆ. ನಿನ್ನೆ ಐದು ಸ್ಥಳಗಳಲ್ಲಿ ತಲೆ ಬುರುಡೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೂರಾರು ಮೂಳೆಗಳು ಕೂಡ ಸಿಕ್ಕಿದೆ ಎಂಬ ಮಾಹಿತಿ ಇದೆ. ಇವತ್ತು ಮತ್ತೆ ಎರಡು ತಲೆ ಬುರುಡೆ ಸಿಕ್ಕಿದೆ ಅಂತ ಮಾಹಿತಿ ಇದೆ. ಹಾಗೆ ಮೂಳೆಗಳು ಕೂಡ ಸಿಕ್ಕಿದೆಯಂತೆ. ಅದನ್ನೆಲ್ಲ ಸಂಗ್ರಹಿಸಿ ತರಲಾಗಿದೆ. ಅದನ್ನ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದೆ. ಆ ಬಗ್ಗೆ ಎಸ್ ಐ ಟಿ ಅಧಿಕೃತವಾಗಿ ಏನೂ ಹೇಳಿಲ್ಲ. ಇವೆಲ್ಲ ಮೂಲಗಳಿಂದ ಸಿಕ್ಕಿರುವ ಮಾಹಿತಿ ಅಷ್ಟೇ. ಅಂತೂ ಅಲ್ಲಿ ಕಳೆದ ಎರಡು ದಿನಗಳಲ್ಲಿ ತುಂಬಾ ತಲೆಬುರುಡೆ ಮತ್ತು ಮೂಳೆಗಳು ಸಿಕ್ಕಿರುವುದಂತೂ ಸತ್ಯ. ಅಲ್ಲಿಗೆ ವಿಠಲಗೌಡರು ಹೇಳಿದಂತೆ ಬಂಗ್ಲಗುಡ್ಡ ಕಾಡಿನಲ್ಲಿ ಹೆಣಗಳ ರಾಶಿಯೇ ಇದ್ದಂತಿತ್ತು. ಅದು ಯಾರ ಹೆಣದ ಅವಶೇಷಗಳು, ಅಲ್ಲಿ ಹೇಗೆ ಬಂತು, ಅದು ಕೊಲೆಯಾದವರ ಅವಶೇಷಗಳ ಅಥವಾ ಸುಸೈಡ್ ಮಾಡಿಕೊಂಡವರ ಅವಶೇಷಗಳ ಒಂದು ಗೊತ್ತಿಲ್ಲ. ಎಲ್ಲವೂ ತನಿಖೆಯಿಂದಷ್ಟೇ ಬಯಲಾಗಬೇಕಾಗಿದೆ. ಸದ್ಯ ಧರ್ಮಸ್ಥಳದ ಬಂಗ್ಲಗುಡ್ಡ ಕಾಡು ಒಂದು ರಹಸ್ಯವಾಗಿ ನಮ್ಮ ಮುಂದಿದೆ. ಕಾಡಿನೊಳಗಿನ ರಹಸ್ಯ ಏನು ಅನ್ನೋದು ಈಗ ಎಲ್ಲರ ಕುತೂಹಲ. ಆ ರಹಸ್ಯಗಳನ್ನ ಭೇದಿಸೋಕೆ ಅಂತಾನೆ ಎಸ್ ಐ ಟಿ ಕೂಡ ಮುಂದಾದಂತಿದೆ. ಕಳೆದ ಕೆಲ ದಿನಗಳಿಂದ ಎಸ್ ಐ ಟಿ ತನಿಖೆ ಹಾದಿ ಯಾರಿಗೂ ನಿಲುಕ್ತಾನೆ ಇರಲಿಲ್ಲ. ಎಸ್ ಐ ಟಿ ತನಿಖೆಯಲ್ಲಿ ಏನಾಗ್ತಿದೆ ಅನ್ನೋ ಪ್ರಶ್ನೆಗಳು ಕೇಳಿ ಬಂದಿತ್ತು. ಕೆಲವರು ಎಸ್ ಐ ಟಿ ಬಗ್ಗೆ ಅನುಮಾನಗಳು ವ್ಯಕ್ತಪಡಿಸಿದ್ರು. ಆಗ್ಲೇ ಬಂಗ್ಲಗುಡ್ಡ ಕಾಡಿನಲ್ಲಿ ಹೆಣಗಳ ರಾಶಿ ಇತ್ತು ಅಂತ ಸೌಜನ್ಯ ಮಾವ ವಿಠಲಗೌಡ ಹೇಳಿಕೆಯನ್ನ ಕೊಟ್ಟಿದ್ದು. ಅದರ ಬೆನ್ನಲ್ಲೇ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಬೆಳ್ತಂಗಡಿಗೆ ಬಂದು ಮ್ಯಾರಥಾನ್ ಸಭೆ ನಡೆಸಿದ್ದು. ಅರಣ್ಯಾಧಿಕಾರಿಗಳನ್ನ ಕೂಡ ಎಸ್ಐಟಿ ಕಚೇರಿಗೆ ಕರೆಸಿ ದೀರ್ಘ ಸಭೆಯನ್ನ ನಡೆಸಿದ್ರು. ತನಿಖೆಯ ಮುಂದಿನ ಹಂತದ ಬಗ್ಗೆ ದೀರ್ಘ ಸಮಾಲೋಚನೆ ನಡೆದಿದೆ ಎಂಬ ಮಾಹಿತಿ ಇದೆ. ಅದರ ಬೆನ್ನಲ್ಲೇ ಪ್ರಣವ್ ಮೊಹಂತಿ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಯವರನ್ನು ಕೂಡ ಭೇಟಿಯಾಗಿದ್ದಾರೆ. ಮುಖ್ಯಮಂತ್ರಿಗೆ ತನಿಖೆಯ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರ ಬೆನ್ನಲ್ಲೇ ಎಸ್ಐಟಿಯ ಬೃಹತ್ ತಂಡ ನಿನ್ನೆ ಮತ್ತು ಇವತ್ತು ಬಂಗ್ಲಾಗುಡ್ಡಕ್ಕೆ ಹೋಗಿ ಪರಿಶೀಲನೆ ನಡೆಸಿದೆ. ನಾಳೆಯೂ ಕಾಡಿನೊಳಗಡೆ ಶೋಧ ಮಾಡುವ ಸಾಧ್ಯತೆ ಇದೆ ಅಂತಾನೂ ಹೇಳಲಾಗ್ತಾ ಇದೆ. ಅದು ನಾಳೆಯೇ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ಎಸ್ ಐ ಟಿ ಯಾವುದೇ ಗುಟ್ಟು ಬಿಟ್ಟು ಕೊಡ್ತಾ ಇಲ್ಲ. ಇದನ್ನೆಲ್ಲ ಗಮನಿಸುವಾಗ ಎಸ್ ಐ ಟಿ ತನ್ನ ತನಿಖೆಯನ್ನ ಮತ್ತಷ್ಟು ಆಳಕ್ಕೆ ಕೊಂಡೋದಂತಿದೆ. ಚಿನ್ನಯ್ಯ ತೋರಿಸಿದ ಸ್ಥಳಗಳಲ್ಲಿ ಹೆಚ್ಚಿನ ಅವಶೇಷಗಳು ಪತ್ತೆಯಾಗದ ಬಳಿಕವೂ ಎಸ್ಐಟಿಗೆ ಬಂಗ್ಲಗುಡ್ಡ ಮೇಲಿನ ಅನುಮಾನ ಕಡಿಮೆಯಾದಂತಿಲ್ಲ. ಎಸ್ಐಟಿಗೆ ಈಗಲೂ ಬಂಗ್ಲಗುಡ್ಡದ ಮೇಲೆ ನಿಗಾ ಇಟ್ಟಿದೆ. ಅಲ್ಲಿ ಹದಿಮೂರಕ್ಕೂ ಅಧಿಕ ಪಾಯಿಂಟ್ಗಳನ್ನು ಅಗೆದ ಬಳಿಕವೂ ಅನುಮಾನ ಏನೂ ದೂರವಾದಂತಿಲ್ಲ. ಹಾಗಾಗಿ ಎಸ್ಐಟಿ ಮುಖ್ಯಸ್ಥರು ಅರಣ್ಯಾಧಿಕಾರಿಗಳನ್ನ ಕರೆಸಿ ಆ ಕಾಡಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಇನ್ನಷ್ಟು ಉತ್ಖನನ ನಡೆಯುವ ಸಾಧ್ಯತೆಯೂ ಇದೆ ಎನ್ನಲಾಗ್ತಾ ಇದೆ. ಇನ್ನೊಂದೆಡೆ ಎಸ್ಐಟಿ ಮುಂದೆ ಇಪ್ಪತ್ತೈದಕ್ಕೂ ಹೆಚ್ಚು ದೂರುಗಳು ಇದೆ. ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರ ಪದ್ಮಲತಾ ಪ್ರಕರಣವೂ ಇದೆ. ಆನೆ ಮಾವುತ ನಾರಾಯಣ ಮತ್ತು ಸಹೋದರಿ ಯಮುನಾ ಜೋಡಿಯ ಕೊಲೆ ಪ್ರಕರಣವೂ ಕೂಡ ಇದೆ. ಹಾಗೆ ಇನ್ನೊಂದಿಷ್ಟು ದೂರುಗಳಿದೆ. ಸೌಜನ್ಯ ತಾಯಿ ಕೊಟ್ಟಿರುವ ಅರ್ಜಿಯೂ ಇದೆ. ಮಂಡ್ಯ ಮೂಲದ ಮಹಿಳೆಯೊಬ್ಬರು ಸಾಕ್ಷಿಯಾಗಲು ಕೊಟ್ಟಿರುವ ಅರ್ಜಿಯು ಎಸ್ಐಟಿಯ ಮುಂದೆ ಇದೆ. ಆ ದೂರುಗಳ ಪೈಕಿ ಪದ್ಮಲತಾ ಮತ್ತು ಆನೆ ಮಾವುತ ಕುಟುಂಬದ ಕೊಲೆ ಕೇಸ್ನಲ್ಲಿ ಆರೋಪಿಗಳು ಇನ್ನೂ ಪತ್ತೆಯಾಗಿಲ್ಲ. ಅದು ಸಿ ರಿಪೋರ್ಟ್ ಆಗಿರುವ ಕೇಸ್. ಆ ಕೇಸನ್ನ ಎಸ್ಐಟಿ ತನಿಖೆ ಮಾಡಲು ಮನಸ್ಸು ಮಾಡುತ್ತೋ ಗೊತ್ತಿಲ್ಲ. ಮೂಲಗಳ ಪ್ರಕಾರ ಆ ಎರಡೂ ಪ್ರಕರಣಗಳನ್ನ ತನಿಖೆ ನಡೆಸಲು ಎಸ್ಐಟಿ ಚಿಂತನೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಆ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದೇನಾಗುತ್ತೆ ಎಂಬ ಕುತೂಹಲ ಇದ್ದೇ ಇದೆ.